ಇವತ್ತಿನ ಈ ವಿಡಿಯೋ ಬ್ಲಾಗ್ಗೆ ಸುಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ನಮ್ಮ ಮನೆ ರೀಲ್ಸ್ ಲೈಟ್ ತೆಗೆದಿಟ್ಟಿದ್ರು, ಅದನ್ನೆಲ್ಲ ಐತೆ ಅಂತ ಹುಡುಕ್ತಿದ್ದೆ. ಯಾಕಂತಂದ್ರೆ ಆ ರೀಲ್ಸ್ ಲೈಟ್ ನಮ್ಮನೆ ಬಿಟ್ಟು ಮೇಲ್ಗಡೆ ಎಲ್ಲ ಧೂಳ ಹೊಡ್ಯಾಕರ ಇಕ್ಕಿದ್ರು, ಅದನ್ನ ಹುಡುಕ್ತಾ ಇದ್ದೆ. ಅಂತೂ ಇಂತೂ ಬೀಳಿಲ್ಲ ನೋಡ್ರಿ. ಅತ್ತಾಳ ಇತ್ತಾಳ ಪಾತಾಳದಲ್ಲಿ ಇಟ್ಟಿದ್ರು, ನಾವಂತೂ ಬಿಡಲ್ಲ, ಗೊತ್ತಲ್ಲ ನಾವ್ ಹೆಂಗೆ ಅಂತ. ನಾನು ಬೆಂಗಳೂರು ಬಿಟ್ಟು ಬಂದು ಮೂರು ತಿಂಗಳಾಯ್ತು. ಅದಕ್ಕೋಸ್ಕರ ಇವತ್ತು ರೀಲ್ಸ್ ಮಾಡೋಣ ಅಂತ ಒಂದು ಇಷ್ಟ ಆಯಿತು, ಅದಕ್ಕೋಸ್ಕರ ಅವ್ನು ತೆಗ್ದಿದ್ದೆ. ನಮ್ಮವ್ರು ಇವನ ಕೈಯಾಗ ಹಿಂಗೆ ಕಾಟ ಅಂದ್ ಬಚ್ಚಿಟ್ಟಿದ್ಲು ನೋಡ್ರಿ. ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಒಂದು ತಲೆಗುಳ ಬಿಟ್ಕೊಂಡಿರೋದು, ಇವನಿಗೆ ಹೆಂಗೆ ಗೊತ್ತಾಯ್ತು ಇವರು ಬಚ್ಚಿಗಿದ್ದಂತ. ಆದರೆ ನಾನು ನಮ್ಮಮ್ಮ ಕೇಳಿದ್ದೆ.
ಆಯ್ತು, ಆಮೇಲೆ?
ಏನಿಲ್ಲ ರಂಗಣ್ಣ, ನಾನು ಅವನ್ನೆಲ್ಲ ತಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ರಂಗಣ್ಣ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಅಂತೂ ಇಂತೂ ನಾನು ರೀಲ್ಸ್ ಲೈಟ್ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಲೈಟ್ ಆನ್ ಆಗುತ್ತೆ ಅಂತ ನೋಡ್ಕೊಂಡು ಮುಂದೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನಿಲ್ಲ ರಂಗಣ್ಣ, ನಮ್ಮಮ್ಮ ಬರ್ತೈತೆ ಅಲ್ಲ ಅಂತ ನೋಡ್ಕೊಂಬರೋಣ ಅಂತ ಹೊರಕ್ಕೆ ಹೋಯ್ದೆ ರಂಗಣ್ಣ. ನಾನು ಮಾಡಿರೋದು ಒಂದು ರೀಲ್ಸ್ ಹಾಕ್ತೀನಿ, ನೋಡ್ಕೊಂಬನ್ನಿ. ನಮ್ಮ ಮಮ್ಮಿದು ಎಲ್ಲ ಕೆಲಸ ಮುಗೀತು ನೋಡ್ರಿ. ನಾವು ಇವಾಗ ಬ್ಯಾಂಕಿಗೆ ಹೋಗ್ಬೇಕು ಅಂತ ಅಂತ ನಮ್ಮಮ್ಮ ಅದಕ್ಕೆ ನಾವು ಬ್ಯಾಂಕಿಗೆ ಹೋಗಕ್ಕೆ ರೆಡಿ ಅದ ನೋಡಿ. ರೆಡಿ ಆಗೋದೇನೇನಿಲ್ಲ, ನಮ್ಮ ಐರಾವತ ತಗೊಂಡು ನಾವು ಹೋಗ್ತಿದ್ವಿ ನೋಡ್ರಿ. ನಾವು ನೋಡ್ರಿ ಕೆಂಚಿಗೇರಿ ಬಂದ್ರೆ ನಮ್ಮ ಸಚಿನ್ ಅಲ್ಲೇ ಇದ್ ನೋಡ್ರಿ. ಅಂತೂ ಇಂತೂ ನಾನು ಬ್ಯಾಂಕ್ ಒಳಗೆ ಹೋಗ್ಲಿಲ್ದ ನಮ್ಮ ಅಮ್ಮನ ಬ್ಯಾಂಕಿಗೆ ಕಳಿಸಿ ನಾನು ಅವ್ನು ಕಂಡಿಡಿಯ ಅವ್ನು ನೋಡೋಣ ಅಂತ ಒಂಟೆ ಮ್ಯಾಕೆ. ನಿಮಗೆಲ್ಲ ನಾನು ಅವತ್ತು ಹೇಳಿದ್ದೆ ಇವನೆಷ್ಟು ಬೆಳಗದನಂತಂದು. ಇವತ್ತು ನಾನು ಅವತ್ತು ನಾನು ಕತ್ತಲ ತೋರಿಸಿದ್ದೆ, ಇವತ್ತು ನಾನು ಬೆಳಕಲ್ಲೇ ತೋರಿಸಿದ್ದೀನಿ ನೋಡ್ರಿ. ನಮ್ಮ ಸಚ್ ಮೊದಲಿಗೆ ರೀಲ್ಸ್ ಬರ್ತದ, ಅವನಿಗೆ ಆಶ್ವಾಸನೆ ಕೊಡ್ತಿದ್ದೀನಿ ನೋಡ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನೀನ್ ನೀನು ಮಾಡ್ಬೇಕು, ದಿನ ರೀಲ್ಸ್ ಮಾಡಿದ್ರೆ ಚೆನ್ನಾಗ. ನೀನು ವರ್ಷಕ್ಕೆ ಒಂದಿಟ್ಟು ಮಾಡೋದು, ಓಪಿ ಕಾಲ ಒಂದಿಟ್ಟು ಮಾಡೋದು ಮಾಡ್ರೆ ಆಕೈತೆಪ್ಪ ಹಂಗೆ.
ನಾನು ಆ ಥರ ಅವನಿಗೆ ಹೇಳ್ತಿರೋದಕ್ಕೆ ಅವ್ನು ನನ್ನ ಕೆಂಗಣಿಂದ ಕರ್ಸಿ ನೋಡ್ತಿದ್ದಾನೆ ನೋಡ್ರಿ. ಅಂತೂ ಇಂತೂ ಬ್ಯಾಂಕ್ನಾಗ ಸ್ವಲ್ಪ ದುಡ್ಡು ಬಿಡಿಸಬೇಕಾಗಿತ್ತು, ದುಡ್ಡು ಬಿಡಿಸ್ಕೊಂಡು ಮನೆಗೆ ಹೊಂಟಿವಿ ನೋಡ್ರಿ. ಮನೆಗೆ ಹೋಗಿ ದುಡ್ಡು ಎಷ್ಟು ಬಿಡ್ಸ್ಕೊಂಬಂದಿ ಅಂತ ನಾನು ಎಣಿಸಿ ಹೇಳ್ತೀನಿ, ನೋಡ್ಕೊಂಡ್ ಬನ್ನಿ ಈಗ. ಅಂತೂ ಇಂತೂ ನಾವು ಕೆಂಚಿಗೇರಿದ ಹೋಗ್ ಬಂದ ತಕ್ಷಣ ದುಡ್ಡು ಬಿಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ. ದುಡ್ಡು ಎಷ್ಟು ಇದಾವ ಅಂತ ನೀವು ಕೇಳ್ಬೋದು. ಇಪ್ಪತ್ತು ಸಾವಿರ ಅಷ್ಟ ನೋಡ್ರಿ ಇರೋದು ಅದ್ರಾಗ. ಕೇವಲ ಇಪ್ಪತ್ತು ಸಾವಿರ ಬಿಡ್ಸ್ಕೊಂಬಂದು ಎಷ್ಟು ಬಿಲ್ಡಪ್ ಕೊಡ್ತಾನಂತ ನೀವು ಹೇಳ್ಬೋದು. ಅದು ಬರೀ ಕೇವಲ ಚೀಪ್ ಆಗಿರ್ಬೋದು ದುಡಿಯೋರಿಗೆ ಮಾತ್ರ, ಅದು ದುಡ್ದವನಿಗೆ ಗೊತ್ತು ಅದ್ರ ಬೆಲೆ ಏನು ಅಂತ. ಇದೇ ಥರ ವಿಡಿಯೋಗೆ ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.